ಮತ್ತು ಪರಿಶಿಷ್ಟ ವರ್ಗಗಳ ಜನರನ್ನ ರಾಜ್ಯದ ಬಡ್ಜೆಟ್ಟಿನ ವಿಚಾರದಲ್ಲಿ ಮೂಲೆಗುಂಪು ಮಾಡಿದೆ. ಹೇಳುವಾಗ ಬೇರೆಯವರ ಕಣ್ಣು ಕೆಂಪಗಾಗುವಷ್ಟು ಸವಲತ್ತುಗಳು, ಹಣವನ್ನು ಬಡ್ಜೆಟ್ನಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಇಟ್ಟಿದ್ದೇವೆ ಅಂತೇಳಿ ಹೇಳ್ತಾರೆ. ಮೊದಲ ಬಡ್ಜೆಟ್ನಲ್ಲಿ 34,000 ಕೋಟಿ ಇಟ್ಟಿದ್ದೇನೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು. 24-25ರಲ್ಲಿ 39,000 ಕೋಟಿ ದಲಿತ ಸಮುದಾಯಗಳಿಗೆ ಇಟ್ಟಿದ್ದೀನಿ ಅಂದರು. ಈ ಬಡ್ಜೆಟ್ನಲ್ಲಿ 42,000 ಕೋಟಿ ಇಟ್ಟಿದ್ದೀನಿ ಅಂದರು. ಇದನ್ನು ಕೇಳಿಬಿಟ್ರೆ ಎಂಥವರೆಗೂ ಕೂಡ ಬೇರೆಯವರ ಜನಾಂಗಗಳಿಗೆ ಏನಪ್ಪಾ ಇವರು ಉದ್ಧಾರಕ್ಕೆ ಇಷ್ಟು ಹಣ ಕೊಡ್ತಾರೆ ಅಂತ. ಆದರೆ ಯಾವ ದಲಿತರು ಉದ್ಧಾರ ಆಗಲಿಲ್ಲ. ನಿಜವಾಗ್ಲೂ ಅವರು ನಮಗೆ ಕೊಟ್ಟಿರೋದು ಚಿಪ್ಪು ಮಾತ್ರ, ತೆಂಗಿನ ಚಿಪ್ಪು ಮಾತ್ರ. ಇಂಥ ಒಂದು ಕೆಟ್ಟ ಪರಂಪರೆಯನ್ನ ಈ ಕಾಂಗ್ರೆಸ್ ಮಾಡ್ತಾ ಇದೆ. ಆದರೆ ಅನೇಕ ಸಂಘಟನೆಗಳು ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇವೆ, ಸಣ್ಣ ಸಣ್ಣ ಮಟ್ಟದಲ್ಲಿ ಮಾಡ್ತಾ ಇತ್ತು. ವೇಗ ಕಡಿಮೆ ಆಗಿದ್ದನ್ನು ನೋಡಿ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲರೂ ಸೇರಿ ರಾಜ್ಯಾದ್ಯಂತ ಇದಕ್ಕೆ ಒಂದು ಚಾಲನೆ ಕೊಡಬೇಕು. ಯಾಕೆ ಅಂತಂದ್ರೆ ಆ ಸಮುದಾಯ ಚಾಲನೆಯನ್ನು ಕೊಟ್ವಿ, ಇಡೀ ಪಕ್ಷ ದಲಿತ ಸಮುದಾಯಗಳ ಪರವಾಗಿ ನಿಂತು ಹೋರಾಟವನ್ನು ಮಾಡಿದ್ವಿ. ಇದನ್ನ ಮನಗಂಡ ಅನೇಕ ಪಕ್ಷದ ಸಂಘಟನೆಗಳ ಮುಖಂಡರುಗಳು ಅವರು ನಾವು ಸೇರಿ ಕಳೆದ ಕೆಲವು ದಿನಗಳ ಹಿಂದೆ ಒಂದು ಇದೇ ಆಲಯದಲ್ಲಿ ಸಭೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಸಮುದಾಯದ ಪರವಾಗಿ ನಮ್ಮ ಎಲ್ಲರೂ ಕೂಡ ಕಲೆಕ್ಟಿವ್ ಆಗಿ ಹೋರಾಡಬೇಕು ಅಂತ ತೀರ್ಮಾನ ತಗೊಂಡ್ವಿ. ಜೊತೆಗೆ ಈ ಬಡ್ಜೆಟ್ನಲ್ಲಿ ದಲಿತ ಸಮುದಾಯಗಳಿಗೆ ಅನ್ಯಾಯವಾಗದಂತೆ ದಲಿತರ ಶ್ರೇಯೋಭಿವೃದ್ಧಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣ SC, SP, TSP ಹಣವನ್ನು ಬೇರೆ ಯಾವುದೇ ಉದ್ದೇಶಗಳಿಗೆ ಬಳಸಬಾರದು ಅನ್ನತಕ್ಕಂಥದ್ದನ್ನು ಕೇಳ್ಕೊಂಡ್ವಿ. ಬಹುಶಃ ನಾವು ಅಂದ್ಕೊಂಡಿದ್ವಿ, ಯಾಕೆಂದರೆ ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥದ್ದು ಯಾವ್ಯಾವ ಜಾತಿಗೆ ಹಣ ಇಟ್ಟಿದ್ದು ಅದರಲ್ಲಲ್ಲ, ಗ್ಯಾರಂಟಿ ಕೊಡ್ತಕ್ಕಂಥದ್ದು ಎಲ್ಲರಿಗೂ ಒಂದೇ ಒಂದೇ ಹಣದಲ್ಲಿ ಕೊಡಬೇಕು. ಆದರೆ ಗ್ಯಾರಂಟಿಗಳಿಗೆ ಇಟ್ಟ ಹಣದಲ್ಲಿ ದಲಿತರಿಗೆ ವಂಚನೆ ಮಾಡಿ ಕೊಡದೆ ಅವರ ಅಭಿವೃದ್ಧಿಗಿಟ್ಟಿರ್ತಕ್ಕಂಥ ಹಣವನ್ನು ಮಾತ್ರ ಕೊಟ್ಟರು. ಅಲ್ಲಿಗೆ ಎರಡು ರೀತಿಯ ವಂಚನೆ ಕಾಂಗ್ರೆಸ್ ಮಾಡಿತ್ತು. ಅದಕ್ಕೆ ಎಲ್ಲ ಸಂಘಟನೆಗಳು ಮತ್ತು ಭಾರತೀಯ ಜನತಾ ಪಕ್ಷ ಕೂಡ ಹೋರಾಟ ಮಾಡ್ತು. ಈಗ ವಿಷಯ ಇಷ್ಟೇ, ಈ ಬಾರಿ ಕೂಡ ಹಣ SCP TSP ಹಣ ಗ್ಯಾರಂಟಿಗಳಿಗೆ ಬಳಕೆ ಮಾಡಿದ್ದೀರಿ. ಇದು ದಲಿತ ಸಮುದಾಯಗಳ ಮೇಲೆ ನೀವು ಮಾಡ್ತಾ ಇರತಕ್ಕಂಥ ದೌರ್ಜನ್ಯ. ಈ ದೌರ್ಜನ್ಯವನ್ನ ಪದೇ ಪದೇ ನಾವು ಬರೀ ಮಾತಿನಲ್ಲಿ ಹೇಳಿ ಸುಮ್ಮನೆ ಕುಳಿತುಕೊಳ್ಳಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಸಂಘಟನೆಯ ಎಲ್ಲ ಅಧ್ಯಕ್ಷರುಗಳು, ಮುಖಂಡರುಗಳೆಲ್ಲ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಇವತ್ತು. ಏನು ಕಾಂಗ್ರೆಸ್ ಮಂಡಿಸಿರ್ತಕ್ಕಂಥ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಂಡಿಸಿರ್ತಕ್ಕಂಥ ಈ ಬಡ್ಜೆಟ್ಟು ದಲಿತರ ಪಾಲಿನ ಕರಾಳ ಬಡ್ಜೆಟ್ ಅಂತ ಹೇಳಿ ರಾಜ್ಯಾದ್ಯಂತ ಕರಾಳ ದಿನಾಚರಣೆಯನ್ನು ಮಾಡಬೇಕು ಅನ್ನುವ ತೀರ್ಮಾನವನ್ನು ಎಲ್ಲ ಮುಖಂಡರುಗಳು ಇವತ್ತು ತೀರ್ಮಾನ ತಗೊಂಡಿದ್ದಾರೆ. ಯಾಕೆ ಅಂತಂದರೆ ರಾಜ್ಯದಲ್ಲಿ ಒಂದು ಜನಾಂದೋಲನವನ್ನು ಇವತ್ತು ಈ ತೀರ್ಮಾನದ ವಿರುದ್ಧ ಮಾಡಬೇಕಾಗಿದೆ. ಅದಕ್ಕೆ ಭಾರತೀಯ ಜನತಾ ಪಕ್ಷವು ಸಂಪೂರ್ಣವಾಗಿ ಸಂಘಟನೆಗಳಿಗೆ ನಾವು ಬೆಂಬಲವನ್ನು ಘೋಷಣೆ ಮಾಡಿದ್ದೇವೆ.